ಈ ಸರ್ಕಾರದ ಮೇಲೆ ವಿನಾಕಾರಣವಾಗಿ ಸಾಕಷ್ಟು ಖಂಡನೀಯವಾದಂಥ ರೀತಿಯಲ್ಲಿ ಹೋರಾಟಕ್ಕೆ ಇಳಿದಿದ್ದಾರೆ. ದುರಾದೃಷ್ಟ. ಜನಾದೇಶ ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ Siddaramaiah ನವರು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ನಮಗೆ ಜನಾದೇಶ ಕೊಟ್ಟಿದ್ದಾರೆ. 136 ಜನನ ಆಯ್ಕೆ ಮಾಡಿದ್ದಾರೆ, ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ವಿಷಯಗಳನ್ನು ಚರ್ಚೆ ಮಾಡಬಹುದು. ಜನಾದೇಶ ನಮಗಿದೆ, ನಾವು ಭಯಪಡೋ ಕೆಲಸ ಇಲ್ಲ. Siddaramaiah ನವರಿಗೆ ವೇದಿಕೆ ಮುಖಾಂತರ ನಾವು ಹೇಳಬೇಕಾಗ್ತದೆ, ಐಕ್ಯತಾ ಸಮಾವೇಶವನ್ನು ಮಾಡೋದ್ರ ಮುಖಾಂತರ ನಿಮ್ಮ ಅಂದಾಜು 100 110 ಇದ್ದಾಗ 136 ಜನ ಬರಬೇಕಾದ್ರೆ ಎಲ್ಲ ಐಕ್ಯತಾ ಸಮಾವೇಶಕ್ಕೆ ಸಂಬಂಧಪಟ್ಟ SC ST ಎಲ್ಲ ಸಮುದಾಯಗಳು ಒಟ್ಟಾರೆ ನಿಮ್ಮ ಜೊತೆಯಲ್ಲಿ ನಿಂತು ಚಿತ್ರದುರ್ಗದಲ್ಲಿ ಸಮಾವೇಶ ನಿಮಗೆ 136 ಸೀಟು ತರಕ್ಕೆ ಕಾರಣ ಆಗಿದೆ. ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿದ್ದೇವೆ. ಧೃತಿಗೆಡಬಾರದು, ಧೈರ್ಯವಾಗಿರ್ಬೇಕು, ಧೈರ್ಯವಾಗಿ ಸರ್ಕಾರ ನಡೆಸಬೇಕು. ಬಡವರ ಕಲ್ಯಾಣ ಕೆಲಸ ಮಾಡ್ತಾ ಇದ್ದೀರಿ, ತಾವು ಧೈರ್ಯವಾಗಿರ್ಬೇಕು, ನಾವು ನಿಮ್ಮ ಜೊತೆಯಲ್ಲಿದ್ದೀವಿ. ಅವ್ರು ಏನೇ ಹೋರಾಟ ಮಾಡಲಿ, ಜನಾದೇಶ ನಮಗಿದೆ, ಜನಾದೇಶ ಕಾಂಗ್ರೆಸ್ ಕೊಟ್ಟಿದೆ. ಅದಕ್ಕೆ ಕಾಂಗ್ರೆಸ್ ನಾವು 5 ವರ್ಷ ಕೆಲಸ ಮಾಡ್ತೀವಿ, ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ತೀವಿ. ಯಾರು ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ರೆ ಅವರ ಮೇಲೆ ಕ್ರಮ ಜರುಗಿಸಲಿ. ವಿನಾಕಾರಣವಾಗಿ ಗೊಂದಲ ಮಾಡಿ ಈ ಸರ್ಕಾರ ತೆಗಿತೀವಿ ಅನ್ನೋ ಚಿಂತನೆ ಮಾಡ್ತಾರೆ, ಅದು ಹಗಲು ಕನಸಾಗಿರ್ತದೆ, ಅದು ಸಾಧ್ಯವಿಲ್ಲ. 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಬಲವಾಗಿ ಅವರ ಜೊತೆಯಲ್ಲಿ ಇರ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.